ಹಲೋ ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಅದೃಷ್ಟವು ಮೊದಲೇ ಬರೆಯಲ್ಪಟ್ಟಿರುತ್ತದೆಯೇ? ನಮ್ಮ ಜೀವನದಲ್ಲಿ ನಡೆಯುವ ಪ್ರತಿಯೊಂದು ಘಟನೆಯು ಮೊದಲೇ ನಿರ್ಧರಿಸಲ್ಪಟ್ಟಿರುತ್ತದೆಯೇ? ಸ್ನೇಹಿತರೆ, ಗರುಡ ಪುರಾಣದ ಪ್ರಕಾರ ಮನುಷ್ಯನ ಜೀವನದಲ್ಲಿ ಹುಟ್ಟಿನಿಂದ ಸಾವಿನವರೆಗೆ ನಡೆಯುವ ಪ್ರತಿಯೊಂದು ಘಟನೆಯೂ ಮೊದಲೇ ನಿರ್ಧರಿಸಲ್ಪಟ್ಟಿರುತ್ತದೆ ಎಂದು ತಿಳಿದುಬರುತ್ತದೆ. ಜನನ ಮತ್ತು ಮರಣಗಳು ಯಾರೂ ತಪ್ಪಿಸಲಾಗದ ಏಕೈಕ ಸತ್ಯಗಳು. ಆದರೆ ಸ್ನೇಹಿತರೆ, ನಮ್ಮ ಅದೃಷ್ಟವು ಹುಟ್ಟುವ ಮೊದಲೇ ಬರೆಯಲ್ಪಟ್ಟಿರುತ್ತದೆಯೇ ಅಥವಾ ಹುಟ್ಟಿದ ನಂತರವೇ ಎಂದು ನಾವು ತಿಳಿದುಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಆದರೆ ಗರುಡ ಪುರಾಣದಲ್ಲಿ ಜನನ, ಮರಣ ಕರ್ಮಗಳ ಬಗ್ಗೆ ವಿವರವಾಗಿ ವಿವರಿಸಲಾಗಿದೆ. ಆದ್ದರಿಂದ ಗರುಡ ಪುರಾಣದ ಪ್ರಕಾರ ಮನುಷ್ಯನ ಅದೃಷ್ಟ ಯಾವಾಗ ಬರೆಯಲ್ಪಡುತ್ತದೆ, ಹುಟ್ಟುವ ಮೊದಲೇ ಅಥವಾ ಹುಟ್ಟಿದ ನಂತರವೇ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ವಿಡಿಯೋವನ್ನು ಅರ್ಧಕ್ಕೆ ನೋಡಿ ಬಿಡಬೇಡಿ, ಏಕೆಂದರೆ ಇದು ಗರುಡ ಪುರಾಣದ ಜ್ಞಾನಪೂರ್ಣ ಸಮರ್ಪಣೆಯಾಗಿದ್ದು ಇದು ನಿಮ್ಮ ಜೀವನದೊಂದಿಗೆ ಸಂಬಂಧಿಸಿದೆ. ಈ ರಹಸ್ಯ ಜ್ಞಾನವನ್ನು ತಿಳಿದ ನಂತರ ನಿಮ್ಮ ಜೀವನದ ಸಂಸ್ಥೆಗಳು ದಿವಾಳಿಯಾಗುವುದು, ಮೋಹ, ದುಃಖಗಳು ಕೊನೆಗೊಳ್ಳುತ್ತವೆ. ಶ್ರೀಕೃಷ್ಣನು ಹೇಳಿದಂತೆ ಯಾರೂ ಗರುಡ ಪುರಾಣದ ವಿಷಯಗಳನ್ನು ಅರ್ಧಂಬರ್ಧ ಕೇಳಬಾರದು, ಏಕೆಂದರೆ ಅರ್ಧ ಜ್ಞಾನ ಯಾವಾಗಲೂ ವಿಷದಂತೆ. ಆದ್ದರಿಂದ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಬೇಕೆಂದು ನಿಮಗೆ ವಿನಂತಿ. ಹಾಗೆಯೇ ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ಕಾಮೆಂಟ್ ಮಾಡಿ. ಇದರಿಂದ ನಿಮ್ಮ ಜೀವನದ ಎಲ್ಲಾ ದುಃಖಗಳು ದೂರವಾಗುತ್ತವೆ. ಗರುಡ ಪುರಾಣದಲ್ಲಿ ಶ್ರೀಕೃಷ್ಣನು ಹೇಳಿದಂತೆ ಮನುಷ್ಯನ ಜೀವನದಲ್ಲಿ ನಡೆಯುವ ಪ್ರತಿಯೊಂದು ವಿಷಯವೂ ಜನನಕ್ಕೆ ಮೊದಲೇ ನಿರ್ಧರಿಸಲ್ಪಟ್ಟಿರುತ್ತದೆ ಮತ್ತು ಅದನ್ನು ಯಾರೂ ತಪ್ಪಿಸಲು ಸಾಧ್ಯವಿಲ್ಲ ಎಂದು ತಿಳಿದುಕೊಳ್ಳೋಣ. ಗರುಡ ಪುರಾಣವು ಜನನ ಮತ್ತು ಮರಣದಿಂದ ಪ್ರಸ್ತುತ ಜೀವನವನ್ನು ಹೇಗೆ ಬದುಕಬೇಕು ಎಂಬುದನ್ನು ನಮಗೆ ಕಲಿಸುತ್ತದೆ. ಗರುಡ ಪುರಾಣದ ಪ್ರಕಾರ ನಮ್ಮ ಅದೃಷ್ಟವು ಜನನಕ್ಕೆ ಮುಂಚೆಯೇ ಬರೆಯಲ್ಪಟ್ಟಿದೆಯೇ ಅಥವಾ ಜನನದ ನಂತರವೇ? ಇದು ಗರುಡ ಪುರಾಣ ಮತ್ತು ಸ್ಕಂದ ಪುರಾಣದ ಮೂಲಕ ಶ್ರೀಕೃಷ್ಣನು ನಾರದನಿಗೆ ಹೇಳಿದ ವಿಷಯ. ಆ ಕಥೆಯನ್ನು ಈಗ ನಾವು. ಒಮ್ಮೆ ದ್ವಾರಕಾ ನಗರದಲ್ಲಿ ಶ್ರೀಕೃಷ್ಣನು ತನ್ನ ದಿವ್ಯ ಆಸನದ ಮೇಲೆ ಕುಳಿತುಕೊಂಡಿದ್ದರು. ಆಗ ದೇವರ್ಷಿ ನಾರದನು ನಾರಾಯಣ ನಾರಾಯಣ ಎಂದು ಜಪಿಸುತ್ತಾ ಅವನ ಬಳಿಗೆ ಬಂದು ಪ್ರಣಾಮ ಮಾಡಿ ಹೀಗೆ ಹೇಳಿದರು: ಹೇ ಪ್ರಭು, ನೀವು ತ್ರಿಕಾಲದರ್ಶಿ. ಮನುಷ್ಯನು ಜನ್ಮವೆತ್ತಿದಾಗ ಅವನ ಭಾಗ್ಯವು ಮೊದಲೇ ಬರೆಯಲ್ಪಟ್ಟಿರುತ್ತದೆಯೇ? ಮನುಷ್ಯನೊಂದಿಗೆ ನಡೆಯುವ ಘಟನೆಗಳು ಜನನಕ್ಕೆ ಮುಂಚೆಯೇ ನಿರ್ಧರಿಸಲ್ಪಡುತ್ತವೆಯೇ? ಖಾತೆಗಳು ಹಿಂದಿನ ಜನ್ಮದ ಕಲಿತಾಂಶಗಳನ್ನು ಅನುಭವಿಸುತ್ತವೆಯೇ?
ಇದು ಸತ್ಯವೇ? ನಾವು ನಮ್ಮ ಕರ್ಮಗಳನ್ನು ಬದಲಾಯಿಸಬಹುದೇ ಎಂದು ಕೇಳುತ್ತಾನೆ. ಆಗ ಶ್ರೀಕೃಷ್ಣನು ನಾರದನ ಮಾತುಗಳನ್ನು ಕೇಳಿ ನಗುತ್ತಾ ಹೀಗೆ ಹೇಳಿದರು. ನಾರದ, ನಿನ್ನ ಪ್ರಶ್ನೆ ಬಹಳ ಶ್ರೇಷ್ಠ ಮತ್ತು ಮುಖ್ಯವಾದುದು. ಇದು ಮಾನವ ಕುಲದ ಜನನ, ಕರ್ಮಗಳು ಮತ್ತು ಮರಣವನ್ನು ಆಧರಿಸಿದೆ. ನಾರದ, ನಿನಗೊಂದು ಕತೆ ಹೇಳುತ್ತೇನೆ. ಈ ಕತೆಯು ನಿನ್ನ ಪ್ರಶ್ನೆಗೆ ಉತ್ತರಿಸುವುದಲ್ಲದೆ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಎಚ್ಚರಿಕೆ ಮತ್ತು ಪ್ರೇರಣೆಯೂ ಆಗುತ್ತದೆ. ಈ ಕತೆಯನ್ನು ನೀನು ಪೂರ್ಣ ಶ್ರದ್ಧೆಯಿಂದ ಕೊನೆಯವರೆಗೂ ಕೇಳು ನಾರದ. ಇದು ಗರುಡ ಪುರಾಣದ ಕತೆ. ಈ ಕತೆಗಳನ್ನು ಅರ್ಧಕ್ಕೆ ಕೇಳುವುದು ತಪ್ಪು. ಹಾಗೆ ಮಾಡಿದರೆ ನಿನ್ನ ಜೀವನದಲ್ಲಿ ಅನೇಕ ಕಷ್ಟಗಳು ಬರುತ್ತವೆ. ಈ ಕಲಿಯುಗದಲ್ಲಿ ಈ ಕತೆಯನ್ನು ಪೂರ್ಣ ಶ್ರದ್ಧೆಯಿಂದ ಕೊನೆಯವರೆಗೂ ಕೇಳಿ ಅರ್ಥಮಾಡಿಕೊಂಡವರ ಸಮಸ್ತ ಪಾಪಗಳು, ಕರ್ಮಗಳು, ಕ್ರೂರತೆ, ಮೋಹದಿಂದ ವಿಮುಕ್ತಿ ದೊರೆಯುತ್ತದೆ ಎಂದು ಶ್ರೀಕೃಷ್ಣನು ಹೇಳಿದನು. ಆಗ ನಾರದನು ಹೀಗೆಂದನು, ಪ್ರಭು, ನಾನು ಈ ಕತೆಯನ್ನು ಪೂರ್ಣ ಶ್ರದ್ಧೆಯಿಂದ ಕೊನೆಯವರೆಗೂ ಕೇಳುತ್ತೇನೆ. ದಯವಿಟ್ಟು ಆ ಕತೆಯನ್ನು ಹೇಳಿ. ಆಗ ಶ್ರೀಕೃಷ್ಣನು ನಾರದನಿಗೆ ಆ ಕತೆಯನ್ನು ಹೇಳಲು ಪ್ರಾರಂಭಿಸಿದನು. ನಾರದ, ಪೂರ್ವಕಾಲದಲ್ಲಿ ಒಂದು ವಿಶಾಲವಾದ, ಸಮೃದ್ಧವಾದ ರಾಜ್ಯವಿತ್ತು. ಅದರ ಹೆಸರು ಅಕ್ಷಯಪುರಿ. ಆ ರಾಜ್ಯಕ್ಕೆ ರಾಜ ರತ್ನಾಧರನು. ರಾಜ ರತ್ನಾಗರನು ಧರ್ಮಾತ್ಮನು ಮತ್ತು ನ್ಯಾಯಪ್ರಿಯನು. ಅವನು ಯಾವಾಗಲೂ ತನ್ನ ರಾಜ್ಯದ ಜನರ ಕ್ಷೇಮಕ್ಕಾಗಿ ಕೆಲಸ ಮಾಡುತ್ತಿದ್ದನು ಮತ್ತು ಧರ್ಮವನ್ನು ಪಾಲಿಸುತ್ತಿದ್ದನು. ಅವನಿಗೆ ಭಗವಂತನಿಂದ ಒಂದು ಸಂತಾನ ಬೇಕಾಗಿತ್ತು. ತನ್ಮೂಲಕ ತನ್ನ ರಾಜ್ಯದ ಜವಾಬ್ದಾರಿಗಳನ್ನು ಒಬ್ಬ ಯೋಗ್ಯ ವಾರಸುದಾರನಿಗೆ ವಹಿಸಿಕೊಡಬಹುದೆಂದು ಆಶಿಸಿದನು. ಅದಕ್ಕಾಗಿ ರಾಜ ರತ್ನಾಭರನು ಮತ್ತು ರಾಣಿ ಇಬ್ಬರು ಹಲವು ವರ್ಷಗಳ ಕಾಲ ತಪಸ್ಸು ಮಾಡಿದರು. ಇದರಿಂದ ಭಗವಾನ್ ಶಿವನು ಪ್ರಸನ್ನನಾಗಿ ಅವರಿಗೆ ಸಂತಾನ ಪ್ರಾಪ್ತಿಯ ವರವನ್ನು ನೀಡಿದನು. ಒಂದು ದಿನ ಭಗವಾನ್ ಶಿವನ ಆಶೀರ್ವಾದದಿಂದ ರಾಣಿ ಗರ್ಭಿಣಿಯಾದಳು. ರಾಜ ಮತ್ತು ರಾಣಿ ಬಹಳ ಸಂತೋಷಪಟ್ಟರು. ಏಕೆಂದರೆ ಅವರು ತಮ್ಮ ಮಗನು ಮಹಾನ್ ಆಡಳಿತಗಾರನಾಗಿ ರಾಜ್ಯವನ್ನು ಸುಖ ಸಮೃದ್ಧಿಯಿಂದ ನಡೆಸಬೇಕೆಂದು ಬಯಸಿದ್ದರು. ಆದರೆ ರಾಣಿ ಮಗುವಿಗೆ ಜನ್ಮ ನೀಡಿದಾಗ ಆ ಮಗು ವಿಕಲಾಂಗನಾಗಿ, ಶಾರೀರಿಕವಾಗಿ ದುರ್ಬಲನಾಗಿ ಜನಿಸಿತು. ಅವನ ದೇಹದ ಮೂಳೆಗಳು ಮುರಿದಿದ್ದವು. ಅವನು ಶಾರೀರಿಕವಾಗಿ ಸಮರ್ಥನಾಗಿರಲಿಲ್ಲ. ರಾಜ ರತ್ನಾಡರನ ಹೃದಯ ಒಡೆದು ಹೋಯಿತು. ಅವನು ಭಗವಂತನನ್ನು ಹೀಗೆ ಪ್ರಶ್ನಿಸಿದನು, ಹೇ ಪ್ರಭು, ಹೀಗೇಕೆ ಆಯಿತು? ಆಗ ರಾಜ ರತ್ನಾಡರನು ಭಗವಾನ್ ಶ್ರೀಕೃಷ್ಣನನ್ನು ಭೇಟಿಯಾಗಲು ನಿರ್ಧರಿಸಿ ತನ್ನ ದುಃಖಗಳನ್ನು ಅವರೊಂದಿಗೆ ಹಂಚಿಕೊಳ್ಳಲು ಅಲ್ಲಿಗೆ ತಲುಪಿದನು. ರಾಜನು ಭಗವಂತನನ್ನು ಹೀಗೆ ಕೇಳಿದನು, ಹೇ ಪ್ರಭು, ನಾನು ಅನೇಕ ತಪಸ್ಸುಗಳನ್ನು ಮಾಡಿದ್ದೇನೆ, ಯಜ್ಞಗಳನ್ನು ಮಾಡಿದ್ದೇನೆ. ಆದರೂ ನನ್ನ ಮಗ ವಿಕಲಾಂಗನಾಗಿ ಏಕೆ ಹುಟ್ಟಿದನು? ನಾನು ಭಗವಾನ್ ಶಿವನಿಂದ ಆಶೀರ್ವಾದ ಪಡೆದಿದ್ದೇನೆ. ಆದರೆ ಹೀಗೇಕೆ ಆಯಿತು? ಇದು ನನ್ನ ಅದೃಷ್ಟದಲ್ಲಿ ಮೊದಲೇ ಬರೆದಿತ್ತೆ. ಆಗ ಶ್ರೀಕೃಷ್ಣನು ನಗುತ್ತಾ ಹೀಗೆಂದನು, ರಾಜ, ನೀನು ಸರಿಯಾಗಿಯೇ ಹೇಳಿದೆ.
ನಿನ್ನ ಮಗ ವಿಕಲಾಂಗನಾಗಿ ಹುಟ್ಟಿದ್ದಾನೆ. ನಿನ್ನ ಮಗ ಹೀಗೆ ಹುಟ್ಟಲು ಕಾರಣವೇನೆಂದು ನಿನಗೆ ಗೊತ್ತೇ? ಇದು ನೀನು ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮಗಳ ಫಲ. ಇದು ನಿನ್ನ ಹಿಂದಿನ ಜನ್ಮಗಳ ಕರ್ಮಗಳ ಪರಿಣಾಮ. ಇದು ನಿನ್ನ ಅದೃಷ್ಟದಲ್ಲಿ ಬರೆದಿದೆ. ಆದರೆ ಇದಕ್ಕೆ ಕಾರಣ ನಿನ್ನ ಅದೃಷ್ಟ ಮೊದಲೇ ನಿರ್ಧರಿಸಲ್ಪಟ್ಟಿದೆ ಎಂದಲ್ಲ. ಈ ಘಟನೆ ನಿನ್ನ ಕರ್ಮಗಳ ಫಲ, ನಿನ್ನ ಮಗನ ಹಿಂದಿನ ಜನ್ಮಗಳಿಗೆ ಸಂಬಂಧಿಸಿದೆ. ರಾಜನು ಆಶ್ಚರ್ಯದಿಂದ ಹೀಗೆ ಕೇಳಿದನು, ಪ್ರಭು, ಅದೃಷ್ಟ ನಿಜವಾಗಿಯೂ ಮೊದಲೇ ಬರೆದಿರುತ್ತದೆಯೇ? ಶ್ರೀಕೃಷ್ಣ ಹೀಗೆ ಹೇಳಿದರು, ಜನನ, ಮರಣ, ಜೀವನದ ಏರಿಳಿತಗಳು ಮೊದಲೇ ನಿರ್ಧರಿಸಲ್ಪಡುತ್ತವೆ. ಆದರೆ ನಾವು ಮಾಡುವ ಕರ್ಮಗಳು ನಮ್ಮ ಹಣೆಬರಹವನ್ನು ಬದಲಾಯಿಸಬಹುದು. ನಿನ್ನ ಮಗನು ಹುಟ್ಟಿದ ದಿನ ನೀನು ಒಂದು ವಿಶೇಷವಾದ ಸಂತಾನ ವರವನ್ನು ಪಡೆದೆ. ಆದರೆ ಆ ಸಂತಾನಕ್ಕೆ ಸವಾಲುಗಳು ಎದುರಾಗುವುದು ಅವಶ್ಯಕ. ಅವನು ತನ್ನ ಜೀವನದಲ್ಲಿ ತಾಳ್ಮೆ, ಧೈರ್ಯ, ಪರಾಕ್ರಮವನ್ನು ಬೆಳೆಸಿಕೊಳ್ಳಬಹುದು. ಆದರೆ ಅವನ ಭವಿಷ್ಯ ಕೇವಲ ಆ ಸಮಯದ ಕರ್ಮಗಳ ಮೇಲೆ ಅವಲಂಬಿತವಾಗಿರುವುದಿಲ್ಲ. ಇದು ನಿನ್ನ ಹಿಂದಿನ ಜನ್ಮಗಳ ಕರ್ಮಗಳ ಫಲ. ಶ್ರೀಕೃಷ್ಣ ರಾಜ ರತ್ನಾಕರನಿಗೆ ಹೀಗೆ ಹೇಳಿದರು, ರಾಜ, ಅದೃಷ್ಟ ಮತ್ತು ಕರ್ಮಗಳಿಗೆ ಬಹಳ ಆಳವಾದ ಸಂಬಂಧವಿದೆ. ನಮ್ಮ ಕರ್ಮಗಳೇ ನಮ್ಮ ಅದೃಷ್ಟವನ್ನು ನಿರ್ಮಿಸುತ್ತವೆ. ಆದ್ದರಿಂದ ಜೀವನದಲ್ಲಿ ನಮ್ಮ ಕರ್ಮಗಳು ಯಾವಾಗಲೂ ಧರ್ಮ ಮತ್ತು ಸತ್ಯದ ಮಾರ್ಗದಲ್ಲಿರಬೇಕು. ರಾಜ, ನಿನ್ನ ಜೀವನದಲ್ಲಿ ನಡೆಯುವ ಪ್ರತಿಯೊಂದು ವಿಷಯವೂ ನಿನ್ನ ಹಿಂದಿನ ಜನ್ಮದ ಕರ್ಮಗಳ ಫಲ. ನಿನ್ನ ಮಗ ಅಂಗವಿಕಲನಾಗಿ ಹುಟ್ಟಿದ್ದಾನೆ ಎಂದರೆ ಅದು ಅವನ ನಮ್ಮ ಹಿಂದಿನ ಜನ್ಮಗಳ ಕರ್ಮಗಳ ಫಲ. ನೀನು ಪುಣ್ಯಾತ್ಮನಾಗಿ ಹುಟ್ಟಿದಾಗ ನಿನ್ನ ಜೀವನದಲ್ಲಿ ಕಷ್ಟಗಳು, ಸಂಘರ್ಷಗಳು ತಪ್ಪುವುದಿಲ್ಲ. ಏಕೆಂದರೆ ಈ ಜಗತ್ತಿನಲ್ಲಿ ಪ್ರತಿಯೊಂದು ಆತ್ಮವೂ ಯಾವುದೋ ಒಂದು ಕಷ್ಟವನ್ನು ಅನುಭವಿಸಬೇಕು. ಅದರ ಮೂಲಕ ಹಿಂದಿನ ಕರ್ಮಗಳನ್ನು ಮುಗಿಸಬಹುದು. ಆದರೆ ನೆನಪಿಡು, ನಿನ್ನ ಮಗನ ಜೀವನದ ಕಷ್ಟಗಳು ಅವನಿಗೆ ಪರೀಕ್ಷೆ. ಅವನು ತಾಳ್ಮೆ ಮತ್ತು ಧೈರ್ಯದಿಂದ ಈ ಕಷ್ಟಗಳನ್ನು ಎದುರಿಸಿದರೆ ಅವನು ತನ್ನ ಹಣೆಬರಹವನ್ನು ಬದಲಾಯಿಸಿಕೊಳ್ಳಬಹುದು. ಒಂದು ದಿನ ಅವನು ತನ್ನ ಜೀವನದಲ್ಲಿ ಊಹಿಸಿದ ಕಾರ್ಯಗಳನ್ನು ಸಾಧಿಸುತ್ತಾನೆ. ಸ್ನೇಹಿತರೆ, ಆಗ ರಾಜ ರತ್ನಾಕರರು ಹೀಗೆ ಕೇಳಿದರು, ಪ್ರಭು, ನಾನು ಮತ್ತು ನನ್ನ ಮಗ ನಮ್ಮ ಅದೃಷ್ಟವನ್ನು ಬದಲಾಯಿಸಿಕೊಳ್ಳಬಹುದೇ? ಅದಕ್ಕೆ ಶ್ರೀಕೃಷ್ಣನು ಹೀಗೆ ಉತ್ತರಿಸಿದರು, ಖಂಡಿತವಾಗಿಯೂ ನಿಮ್ಮಿಬ್ಬರೂ ನಿಮ್ಮ ಅದೃಷ್ಟವನ್ನು ಬದಲಾಯಿಸಬಹುದು. ನಿನ್ನ ಮಗ ಹುಟ್ಟಿದಾಗ ಇದ್ದ ಅಂಗವೈಕಲ್ಯವು ಅವನ ಕರ್ಮಗಳ ಫಲಿತಾಂಶ. ಆದರೆ ಅವನ ಭವಿಷ್ಯವು ಉತ್ತಮ ಕರ್ಮಗಳ ಮೇಲೆ ಅವಲಂಬಿತವಾಗಿರುತ್ತದೆ. ನೀನು ಅವನಿಗೆ ಧೈರ್ಯ, ತಾಳ್ಮೆ, ಆತ್ಮವಿಶ್ವಾಸವನ್ನು ತುಂಬಿದರೆ ಅವನು ತನ್ನ ಅದೃಷ್ಟವನ್ನು ಬದಲಾಯಿಸಿಕೊಳ್ಳಬಹುದು. ನಿನ್ನ ಉತ್ತಮ ಕರ್ಮಗಳ ಫಲವಾಗಿ ಅವನು ಒಂದು ದಿನ ದೊಡ್ಡವನಾಗಿ ರಾಜ್ಯದ ಜವಾಬ್ದಾರಿಗಳನ್ನು ನಿರ್ವಹಿಸಲು ಸಮರ್ಥನಾಗುತ್ತಾನೆ. ನಂತರ ಶ್ರೀಕೃಷ್ಣನು ಹೀಗೆ ಹೇಳಿದರು, ಅದೃಷ್ಟವು ಒಂದು ಚಕ್ರದಂತೆ, ಅದು ಕರ್ಮಗಳ ಆಧಾರದ ಮೇಲೆ ತಿರುಗುತ್ತಿರುತ್ತದೆ. ನೀನು ಒಳ್ಳೆಯ ಕರ್ಮಗಳನ್ನು ಮಾಡಿದರೆ ನಿನ್ನ ಭಾಗ್ಯವನ್ನು ಸುಖಮಯ ಮಾಡಿಕೊಳ್ಳಬಹುದು. ಆ ನಂತರ ರಾಜ ರತ್ನಾಧರನು ಹೀಗೆ ಕೇಳಿದನು, ಅದೃಷ್ಟ ನಿಜವಾಗಿಯೂ ಹಿಂದಿನ ಕರ್ಮಗಳೊಂದಿಗೆ ಸಂಬಂಧ ಹೊಂದಿರುತ್ತದೆಯೇ? ಆಗ ಶ್ರೀಕೃಷ್ಣನು ಹೀಗೆ ಹೇಳಿದನು, ಹೌದು, ಆದರೆ ಅದನ್ನು ಬದಲಾಯಿಸುವ ಶಕ್ತಿ ನಿನ್ನ ಕೈಯಲ್ಲಿದೆ. ನೀನು ಒಳ್ಳೆಯ ಕರ್ಮಗಳನ್ನು ಮಾಡಿದರೆ ಅದು ನಿನ್ನ ಅದೃಷ್ಟವನ್ನು ಸಹ ಸುಧಾರಿಸುತ್ತದೆ. ಅದೇ ರೀತಿ ಭಕ್ತಿ, ಸಾಧನೆ, ಸೇವೆಗಳ ಮೂಲಕ ಅದೃಷ್ಟವನ್ನು ಬದಲಾಯಿಸಬಹುದು. ಭಗವಂತನನ್ನು ಭಕ್ತಿಯಿಂದ, ಈಶ್ವರನನ್ನು ಸಂತೋಷಪಡಿಸಿ ನಾವು ನಮ್ಮ ಅದೃಷ್ಟವನ್ನು ಬದಲಾಯಿಸಬಹುದು. ನೀನು ನಿನ್ನ ಮಗನಿಗೆ ಧೈರ್ಯ ಮತ್ತು ಆತ್ಮವಿಶ್ವಾಸದಿಂದ ಜೀವನದ ಸಂಘರ್ಷಗಳನ್ನು ಎದುರಿಸುವ ವಿದ್ಯೆಯನ್ನು ಕಲಿಸಿದರೆ ಅವನು ತನ್ನ ಹಣೆಬರಹವನ್ನು ಬದಲಾಯಿಸಿಕೊಳ್ಳಬಹುದು. ರಾಜರತ್ನಾದರು ಶ್ರೀಕೃಷ್ಣನ ಮಾತುಗಳನ್ನು ಸಂಪೂರ್ಣವಾಗಿ ಅರಿತುಕೊಂಡು ತನ್ನ ಮಗನಿಗೆ ವಿದ್ಯೆಯನ್ನು ನೀಡಲು ಸಂಕಲ್ಪಿಸಿದನು. ಅವನು ತನ್ನ ಮಗನಿಗೆ ಕಷ್ಟಗಳಿದ್ದರೂ ಧೈರ್ಯ ಮತ್ತು ಆತ್ಮವಿಶ್ವಾಸದಿಂದ ಜೀವಿಸಲು ಪ್ರೇರಣೆ ನೀಡಿದನು. ಕಾಲಕ್ರಮೇಣ ಆ ವಿಕಲಾಂಗ ಮಗನು ತನ್ನ ಆತ್ಮವಿಶ್ವಾಸ ಮತ್ತು ಕಷ್ಟಗಳಲ್ಲಿ ಹೋರಾಡುತ್ತಾ ಸಮಾಜದಲ್ಲಿ ಪ್ರಮುಖ ಸ್ಥಾನವನ್ನು ಗಳಿಸಿದನು. ಅವನ ಸಂಘರ್ಷಶೀಲತೆ ಮತ್ತು ಧೈರ್ಯ ರಾಜ್ಯದಲ್ಲಿ ಅವನ ಗೌರವವನ್ನು ಹೆಚ್ಚಿಸಿತು. ಶ್ರೀಕೃಷ್ಣನು ನಾರದನಿಗೆ ಹೀಗೆ ಹೇಳಿದನು, ಅದೃಷ್ಟವು ಒಂದು ನಿರಂತರ ಪ್ರಕ್ರಿಯೆ, ನಿರ್ಮಲ ಆಧಾರದ ಮೇಲೆ ಬದಲಾಗುತ್ತಿರುತ್ತದೆ. ಜೀವನದಲ್ಲಿ ತಮ್ಮ ಕರ್ಮಗಳನ್ನು ಸರಿಪಡಿಸಿಕೊಂಡು ಭಗವಂತನ ಶರಣು ಹೋಗುವವರ ಅದೃಷ್ಟವೂ ಬದಲಾಗುತ್ತದೆ. ಇದು ಕೇವಲ ಕರ್ಮಗಳು ಮಾತ್ರವಲ್ಲ, ಜೀವನದ ಸಂಘರ್ಷಗಳು ಮತ್ತು ಕರ್ಮಗಳ ಫಲಿತಾಂಶ. ಆ ನಂತರ ಶ್ರೀಕೃಷ್ಣನು ನಾರದನಿಗೆ ಹೀಗೆ ಹೇಳಿದನು, ಈ ಕತೆ ನಮಗೆ ಜೀವನದಲ್ಲಿ ನಡೆಯುವ ಪ್ರತಿಯೊಂದು ವಿಷಯ ನಮ್ಮ ಹಿಂದಿನ ಕರ್ಮಗಳ ಫಲಿತಾಂಶ ಎಂದು ಹೇಳುತ್ತದೆ. ಅದೃಷ್ಟ ಮತ್ತು ಕರ್ಮಗಳಿಗೆ ಒಂದು ನಿರ್ದಿಷ್ಟ ರೂಪವಿಲ್ಲ. ನಮ್ಮ ಕರ್ಮಗಳು ನಮ್ಮ ಭಾಗ್ಯವನ್ನು ಬದಲಾಯಿಸಬಹುದು. ಗರುಡ ಪುರಾಣ ನಮಗೆ ಹೀಗೆ ಕಲಿಸುತ್ತದೆ, ನಾವು ಒಳ್ಳೆಯ ಕರ್ಮಗಳನ್ನು ಮಾಡಿದರೆ, ಸತ್ಯಮಾರ್ಗದಲ್ಲಿ ನಡೆದು ಈಶ್ವರನನ್ನು ಧ್ಯಾನಿಸಿದರೆ ನಮ್ಮ ಜೀವನದ ದಿಕ್ಕನ್ನು ಬದಲಾಯಿಸಬಹುದು. ನಾರದ, ಈ ಸಂಸಾರ ಕರ್ಮಗಳ ಅರ್ಥ ಯಾರು ಎಂತಹ ಕರ್ಮಗಳನ್ನು ಮಾಡುತ್ತಾರೆ ಅವರು ಅಂತಹ ಫಲಿತಾಂಶವನ್ನು ಅನುಭವಿಸುತ್ತಾರೆ. ಮನುಷ್ಯ ಇದನ್ನು ನೆನಪಿನಲ್ಲಿಡಬೇಕು. ತಂದೆ ತಾಯಿಯ ಸೇವೆ, ಇತರರಿಗೆ ಸಹಾಯ, ಈಶ್ವರನ ಧ್ಯಾನವೇ ಅತ್ಯುತ್ತಮ ಧರ್ಮ. ಹಿಂದಿನ ಜನ್ಮದಲ್ಲಿ ಪಾಪ ಮಾಡಿದವರಿಗೆ, ಯಾರನ್ನಾದರೂ ನೋಯಿಸಿದವರಿಗೆ ನರಕದಲ್ಲಿ ಭಯಂಕರ ಶಿಕ್ಷೆಗಳು ತಪ್ಪುವುದಿಲ್ಲ ಮತ್ತು ಜನ್ಮ ಜನ್ಮಗಳವರೆಗೆ ಆ ಫಲಿತಾಂಶವನ್ನು ಅನುಭವಿಸುತ್ತಾರೆ. ಆದರೆ ತಮ್ಮ ಕರ್ಮಗಳನ್ನು ಸರಿಪಡಿಸಿಕೊಳ್ಳುವವರು ಈ ಚಕ್ರದಿಂದ ವಿಮುಕ್ತಿ ಹೊಂದಬಹುದು. ಏಕೆಂದರೆ ಈ ಸಂಸಾರ ಒಂದು ಅವಕಾಶ, ಧರ್ಮ, ಸೇವೆ, ಸತ್ಯವೇ ಮನುಷ್ಯನ ಜೀವನ. ಮನುಷ್ಯ ಇದನ್ನು ನೆನಪಿಟ್ಟುಕೊಳ್ಳಬೇಕು. ಮರಣದ ನಂತರ ಅವನ ಒಳ್ಳೆಯ ಕರ್ಮಗಳೇ ಅವನೊಂದಿಗೆ ಹೋಗುತ್ತವೆ ಎಂದು. ಸ್ನೇಹಿತರೆ, ಈ ಕತೆ ನಮ್ಗೆ ನಮ್ಮ ಅದೃಷ್ಟದ ಹಿಂದಿನ ಕರ್ಮಗಳ ಫಲಿತಾಂಶ ಎಂದು ತಿಳಿಸುತ್ತದೆ. ಪ್ರತಿ ಪಾಪಕ್ಕೆ ಶಿಕ್ಷೆ, ಪ್ರತಿ ಪುಣ್ಯಕ್ಕೆ ಫಲಿತಾಂಶ ಖಂಡಿತ ಇರುತ್ತದೆ. ಹೇ ಮಾನವ, ನಿನ್ನ ಕರ್ಮಗಳ ಮೇಲೆ ಗಮನವಿಡು. ಸ್ವಾರ್ಥ, ಪಾಪ, ಅಹಂಕಾರವನ್ನು ಬಿಟ್ಟುಬಿಡು. ಧರ್ಮ, ಸತ್ಯ, ಸೇವೆಯನ್ನು ಸ್ವೀಕರಿಸು. ಏಕೆಂದರೆ ಇದು ನಿನ್ನ ಜೀವನದ ಅತ್ಯುತ್ತಮ ಸತ್ಯಮಾರ್ಗ. ಈ ರೀತಿಯಾಗಿ ಶ್ರೀಕೃಷ್ಣನು ನಾರದನಿಗೆ ಗರುಡ ಪುರಾಣದ ರಹಸ್ಯಗಳನ್ನು ವಿವರಿಸಿದನು. ಅದೃಷ್ಟ ಖಂಡಿತವಾಗಿಯೂ ಜನನಕ್ಕೆ ಮೊದಲೇ ಬರೆಯಲ್ಪಟ್ಟಿರುತ್ತದೆ. ಆದರೆ ನಮ್ಮ ಜೀವನದ ಸಂಘರ್ಷಗಳು, ಸತ್ಯ, ಧರ್ಮ, ಈಶ್ವರ ಭಕ್ತಿಯ ಮೂಲಕ ನಾವು ನಮ್ಮ ಅದೃಷ್ಟವನ್ನು ಬದಲಾಯಿಸಬಹುದು. ಗರುಡ ಪುರಾಣದಲ್ಲಿ ಅದೃಷ್ಟದ ಲೆಕ್ಕಾಚಾರಗಳು ಮತ್ತು ಕರ್ಮಗಳ ಬಗ್ಗೆ ವಿವರಿಸಲಾಗಿದೆ. ಆದರೆ ಮನುಷ್ಯ ತನ್ನ ಕರ್ಮಗಳು, ಸಂಘರ್ಷಗಳು, ಈಶ್ವರ ಭಕ್ತಿಯ ಮೂಲಕ ನಮ್ಮ ಜೀವನವನ್ನು ಬದಲಾಯಿಸಬಹುದು. ಪುರಾಣ ನಮಗೆ ಹೀಗೆ ಕಲಿಸುತ್ತದೆ. ಜೀವನವು ಬೀಜವನ್ನು ಬಿತ್ತಿದ ಹೊಲದಂತೆ. ಮನುಷ್ಯನು ಹೊಲದಲ್ಲಿ ಯಾವ ಬೀಜಗಳನ್ನು ಬಿತ್ತುತ್ತಾನೋ ಆ ಫಲವನ್ನು ಪಡೆಯುತ್ತಾನೆ. ಅದೇ ರೀತಿ ಮನುಷ್ಯನು ತನ್ನ ಜೀವನದಲ್ಲಿ ಯಾವ ಕರ್ಮಗಳನ್ನು ಮಾಡುತ್ತಾನೋ ಮುಂದಿನ ಜನ್ಮದಲ್ಲಿ ಆ ಫಲವನ್ನು ಅನುಭವಿಸುತ್ತಾನೆ. ಅದಕ್ಕಾಗಿಯೇ ಸ್ನೇಹಿತರೆ, ಗರುಡ ಪುರಾಣದಲ್ಲಿ ಶ್ರೀಕೃಷ್ಣನು ಹೀಗೆ ಹೇಳಿದ್ದಾನೆ. ಮನುಷ್ಯನು ಜನಿಸಿದಾಗ ಅವನ ಹಿಂದಿನ ಜನ್ಮಗಳ ಕರ್ಮಗಳ ಆಧಾರದ ಮೇಲೆ ಅವನ ಅದೃಷ್ಟವು ಜನನಕ್ಕೆ ಮೊದಲೇ ಬರೆಯಲ್ಪಟ್ಟಿರುತ್ತದೆ. ಅವನೊಂದಿಗೆ ನಡೆಯುವ ಪ್ರತಿಯೊಂದು ವಿಷಯವೂ ಅವನ ಅದೃಷ್ಟದಲ್ಲಿ ಮೊದಲೇ ಬರೆಯಲ್ಪಟ್ಟಿರುತ್ತದೆ. ಅದನ್ನು ಯಾರೂ ತಪ್ಪಿಸಲು ಸಾಧ್ಯವಿಲ್ಲ. ಆದರೆ ಸತ್ಯ, ಧರ್ಮ, ಸೇವೆಗಳ ಮೂಲಕ ಈಶ್ವರನನ್ನು ಸಂತೋಷಪಡಿಸಿ ನಾವು ನಮ್ಮ ಅದೃಷ್ಟವನ್ನು ಬದಲಾಯಿಸಬಹುದು. ಹಿಂದೂ ಧರ್ಮದ ಅತ್ಯಂತ ಶ್ರೇಷ್ಠ ಗ್ರಂಥಗಳಲ್ಲಿ ಒಂದಾದ ಗರುಡ ಪುರಾಣದಲ್ಲಿ ಮನುಷ್ಯನ ಜೀವನ, ಮರಣ, ಭಾಗ್ಯ, ಕರ್ಮಗಳ ಬಗ್ಗೆ ವಿವರವಾಗಿ ಹೇಳಲಾಗಿದೆ. ಈ ಪುರಾಣವು ಹಿಂದೂ ಧರ್ಮದ 18 ಮಹಾಪುರಾಣಗಳಲ್ಲಿ ಒಂದಾಗಿದೆ. ಈ ಪುರಾಣದಲ್ಲಿ ಜನನ, ಮರಣ, ಪುನರ್ಜನ್ಮ, ಕರ್ಮಗಳು, ಆತ್ಮದ ಮಾರ್ಗದ ಬಗ್ಗೆ ಸಂಪೂರ್ಣ ವಿವರಣೆ ಇದೆ. ಗರುಡ ಪುರಾಣದ ಪ್ರಕಾರ ಮನುಷ್ಯನ ಅದೃಷ್ಟವು ಅವನ ಹಿಂದಿನ ಕರ್ಮಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಗರುಡ ಪುರಾಣವು ವಿಷ್ಣು ಪುರಾಣಗಳಲ್ಲಿ ಪ್ರಮುಖ ಗ್ರಂಥಗಳಲ್ಲಿ ಒಂದಾಗಿದೆ. ಈ ಪುರಾಣವು ಜೀವನದ ರಹಸ್ಯಗಳನ್ನು ಮತ್ತು ಮಾನವ ಕರ್ಮ ಫಲಗಳ ಬಗ್ಗೆ ವಿವರಿಸುತ್ತದೆ. ಗರುಡ ಪುರಾಣದಲ್ಲಿ ಶ್ರೀಕೃಷ್ಣನನ್ನು ಸಾಕ್ಷಾತ್ ವಿಷ್ಣುಮೂರ್ತಿಯ ಅವತಾರವೆಂದು ಪರಿಗಣಿಸಲಾಗುತ್ತದೆ. ಸ್ನೇಹಿತರೆ, ಗರುಡ ಪುರಾಣದಲ್ಲಿ ಶ್ರೀಕೃಷ್ಣನು ಮನುಷ್ಯನ ಜೀವನವನ್ನು ನಡೆಸಲು ಮೂರು ಪ್ರಮುಖ ಉಪದೇಶಗಳನ್ನು ನೀಡಿದ್ದಾನೆ. ಅವುಗಳನ್ನು ಪಾಲಿಸಿದರೆ ನಾವು ನಮ್ಮ ಭಾಗ್ಯಕರ್ಮಗಳನ್ನು ಬದಲಾಯಿಸಬಹುದು. ಅದರಲ್ಲಿ ಮೊದಲನೆಯದು ಧರ್ಮವನ್ನು ಪಾಲಿಸುವುದು. ಮನುಷ್ಯನ ಜನ್ಮ ಒಂದು ವಿಶೇಷ ಉದ್ದೇಶಕ್ಕಾಗಿ ನಡೆಯುತ್ತದೆ. ಹಿಂದಿನ ಜನ್ಮದಲ್ಲಿ ಪಾಪ ಮಾಡಿದ ಮನುಷ್ಯ ಈ ಜನ್ಮದಲ್ಲಿಯೂ ಆ ಪಾಪದ ಫಲವನ್ನು ಅನುಭವಿಸುತ್ತಾನೆ. ಏಕೆಂದರೆ ಮನುಷ್ಯನ ಜನನಕ್ಕೆ ಮೊದಲು ಅವನ ಜನನದಿಂದ ಮರಣದವರೆಗೆ ಅದೃಷ್ಟವನ್ನು ನಿರ್ಧರಿಸಲಾಗುತ್ತದೆ. ಗರುಡ ಪುರಾಣದಲ್ಲಿ ಶ್ರೀಕೃಷ್ಣನು ಹೀಗೆ ಹೇಳಿದ್ದಾನೆ: ಮನುಷ್ಯನು ಯಾವಾಗಲೂ ಧರ್ಮ ಮತ್ತು ಸತ್ಯವನ್ನು ಪಾಲಿಸಬೇಕು. ಇದರಿಂದ ಹಿಂದಿನ ಜನ್ಮಗಳ ಪಾಪಗಳಿಂದ ತಪ್ಪಿಸಿಕೊಳ್ಳಬಹುದು. ಈಶ್ವರ ಭಕ್ತಿಯ ಮೂಲಕ ನಾವು ನಮ್ಮ ಜೀವನವನ್ನು ಬದಲಾಯಿಸಬಹುದು, ಉನ್ನತ ಮಟ್ಟಕ್ಕೆ ತಲುಪಬಹುದು. ಈ ಜೀವನ ಒಂದು ಅಮೂಲ್ಯವಾದ ಉಡುಗೊರೆ. ಇದನ್ನು ವ್ಯರ್ಥ ಮಾಡಬೇಡಿ. ಸರಿಯಾದ ಕರ್ಮಗಳು ಮತ್ತು ಧರ್ಮ ಪಾಲನೆಯ ಮೂಲಕ ನಾವು ನಮ್ಮ ಜೀವನವನ್ನು ಮುಂದಿನ ಜನ್ಮದಲ್ಲಿ ನಡೆಯುವ ಘಟನೆಗಳಿಂದ ರಕ್ಷಿಸಿಕೊಳ್ಳಬಹುದು. ಇದು ಸಮಾಜ ಮತ್ತು ಜಗತ್ತಿಗೆ ಪ್ರೇರಣಾ ಸ್ರೋತವಾಗಬಹುದು. ಎರಡನೆಯದು ತಂದೆ ತಾಯಿಯ ಸೇವೆ ಮತ್ತು ಗೌರವ. ಗರುಡ ಪುರಾಣದಲ್ಲಿ ಶ್ರೀಕೃಷ್ಣ ಹೀಗೆ ಹೇಳಿದ್ದಾರೆ: ಮನುಷ್ಯ ಯಾವಾಗಲೂ ತನ್ನ ತಂದೆ ತಾಯಿಯನ್ನು ಸೇವಿಸಬೇಕು. ಏಕೆಂದರೆ ತಂದೆ ತಾಯಿಯ ಪಾದಗಳ ಬಳಿಯೇ ಮೂರು ಲೋಕಗಳ ಸ್ವರ್ಗವಿದೆ. ತಂದೆ ತಾಯಿಯನ್ನು ಗೌರವಿಸದವರಿಗೆ ನರಕದಲ್ಲಿ ಭಯಾನಕ ಶಿಕ್ಷೆಗಳು ತಪ್ಪುವುದಿಲ್ಲ ಮತ್ತು ಮುಂದಿನ ಜನ್ಮದಲ್ಲಿಯೂ ಭಾರೀ ಘಟನೆಗಳನ್ನು ಅನುಭವಿಸಬೇಕು. ಅವನು ತನ್ನ ಪಾಪದ ಫಲಿತಾಂಶವನ್ನು ಜನ್ಮ ಜನ್ಮಗಳವರೆಗೆ ಅನುಭವಿಸುತ್ತಾನೆ. ಮೂರನೆಯದು ಅಹಂಕಾರ. ಗರುಡ ಪುರಾಣದಲ್ಲಿ ಶ್ರೀಕೃಷ್ಣ ಹೀಗೆ ಹೇಳಿದ್ದಾರೆ: ಮನುಷ್ಯನಿಗೆ ಅತಿ ದೊಡ್ಡ ಶತ್ರು ಅವನ ಅಹಂಕಾರ. ಅಹಂಕಾರವು ಮನುಷ್ಯನನ್ನು ಅವನ ಕರ್ಮಗಳಿಂದ ದೂರ ಮಾಡುತ್ತದೆ. ಯಾರ ಮನಸ್ಸಿನಲ್ಲಿ ಅಹಂಕಾರ ಪ್ರವೇಶಿಸುತ್ತದೆಯೋ ಆ ಮನುಷ್ಯ ತನ್ನ ಜೀವನವನ್ನು ಘಟನೆಯ ಕಡೆಗೆ ಕೊಂಡೊಯ್ಯುತ್ತಾನೆ. ಅಲ್ಲಿ ಅವನಿಗೆ ಸಂಕಟಗಳ ಹೊರತಾಗಿ ಬೇರೇನೂ ಸಿಗುವುದಿಲ್ಲ. ಅಂತಹ ವ್ಯಕ್ತಿಗೆ ನರಕದಲ್ಲಿ ಭಯಾನಕ ಶಿಕ್ಷೆಗಳು ತಪ್ಪುವುದಿಲ್ಲ ಮತ್ತು ಅವನು ತನ್ನ ಮುಂದಿನ ಅದೃಷ್ಟವನ್ನು ಸಹ ನರಕದ ಕಡೆಗೆ ಕೊಂಡೊಯ್ಯುತ್ತಾನೆ. ಆದ್ದರಿಂದ ಮನುಷ್ಯ ಯಾವಾಗಲೂ ಸತ್ಯ, ಧರ್ಮ, ಪ್ರೇಮ ಭಾವನೆಯನ್ನು ಹೊಂದಿರಬೇಕು. ಇದರಿಂದ ವರ್ತಮಾನ ಜೀವನ ಮತ್ತು ಮುಂದಿನ ಭಾಗ್ಯ ಯಾವಾಗಲೂ ಸಂತೋಷವಾಗಿರುತ್ತವೆ. ಈ ಜೀವನ ನಮ್ಮ ಕರ್ಮಗಳ ಫಲಿತಾಂಶ. ಈ ಗ್ರಂಥವು ನಮ್ಮ ಜೀವನದಲ್ಲಿ ಧರ್ಮ, ಸತ್ಯ, ಪರೋಪಕಾರವನ್ನು ಪಾಲಿಸುವುದೇ ಅತ್ಯುತ್ತಮ ಕರ್ತವ್ಯ ಎಂದು ಪ್ರೇರಣೆ ನೀಡುತ್ತಿದೆ. ಆತ್ಮವಿಮುಕ್ತಿ ಮತ್ತು ಮುಂದಿನ ಜನ್ಮದಲ್ಲಿ ಉನ್ನತ ಯೋನಿಯನ್ನು ಪಡೆಯಲು ಮನುಷ್ಯ ತನ್ನ ಕರ್ಮಗಳ ಮೇಲೆ ಗಮನ ಹರಿಸಬೇಕು. ಗರುಡ ಪುರಾಣ ನಮ್ಮ ಜೀವನವನ್ನು ಸರಿಯಾದ ದಿಕ್ಕಿನಲ್ಲಿ ನಡೆಸಲು ಜ್ಞಾನವನ್ನು ನೀಡುತ್ತದೆ. ಇದು ಮನುಷ್ಯನ ಅದೃಷ್ಟ, ಅವನ ಕರ್ಮಗಳು ಮತ್ತು ಈಶ್ವರನು ನೀಡುವ ಫಲಿತಾಂಶವನ್ನು ಕಲಿಸುತ್ತದೆ. ಈ ಗ್ರಂಥವು ಜೀವನ ಮತ್ತು ಮರಣದ ರಹಸ್ಯಗಳ ಬಗ್ಗೆ ಹೇಳುವುದಲ್ಲದೆ ಮನುಷ್ಯನು ತನ್ನ ಜೀವನವನ್ನು ಹೇಗೆ ಸರಿಯಾದ ದಿಕ್ಕಿನಲ್ಲಿ ಕೊಂಡೊಯ್ಯಬಹುದು ಎಂಬುದನ್ನು ಸಹ ವಿವರಿಸುತ್ತದೆ. ಗರುಡ ಪುರಾಣದಲ್ಲಿ ಮನುಷ್ಯನ ಜನನ ಮರಣದಿಂದ ವರ್ತಮಾನ ಜೀವನವನ್ನು ಹೇಗೆ ನಡೆಸಬೇಕು ಎಂಬುದನ್ನು ವಿವರವಾಗಿ ವರ್ಣಿಸಲಾಗಿದೆ. ಮನುಷ್ಯನ ಜೀವನದಿಂದ ಮರಣದವರೆಗಿನ ಸಮಸ್ತ ಮಾಹಿತಿಯನ್ನು ಈ ಧರ್ಮಗ್ರಂಥದಲ್ಲಿ ಹೇಳಲಾಗಿದೆ. ಮನುಷ್ಯನ ಜೀವನದಲ್ಲಿ ನಡೆಯುವ ಪ್ರತಿಯೊಂದು ವಿಷಯವೂ ನಮ್ಮ ಹಿಂದಿನ ಜನ್ಮದ ಕಲಿತಾಂಶ. ಗರುಡ ಪುರಾಣ ನಮಗೆ ಬಹಳಷ್ಟು ಕಲಿಸುತ್ತದೆ. ಅದೃಷ್ಟ ಕೇವಲ ಕರ್ಮಗಳ ಫಲಿತಾಂಶ. ಅದೃಷ್ಟ ಜನನಕ್ಕೆ ಮೊದಲೇ ಬರೆದಿದ್ದರೂ ನಾವು ನಮ್ಮ ಕರ್ಮಗಳ ಮೂಲಕ ಅದನ್ನು ಬದಲಾಯಿಸಬಹುದು. ಸ್ನೇಹಿತರೆ, ಜೀವನ ಒಂದು ಅಪರೂಪದ ಅವಕಾಶ. ಇದನ್ನು ಸರಿಯಾದ ದಿಕ್ಕಿನಲ್ಲಿ ಕೊಂಡೊಯ್ಯುವ ಮೂಲಕ ನಾವು ಆತ್ಮವನ್ನು ಮೋಕ್ಷದ ಕಡೆಗೆ ನಡೆಸಬಹುದು. ಸ್ನೇಹಿತರೆ, ಗರುಡ ಪುರಾಣದಲ್ಲಿ ಹೇಳಿರುವ ಈ ವಿಷಯಗಳನ್ನು ತಪ್ಪದೇ ನೆನಪಿನಲ್ಲಿಟ್ಟುಕೊಳ್ಳಿ. ಸತ್ಯ ಮಾರ್ಗದಲ್ಲಿ ನಡೆಯಿರಿ. ಇದರಿಂದ ಮುಂದಿನ ಜೀವನವು ಅತ್ಯಂತ ಸುಖಮಯವಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ಹೇಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಜೈ ಶ್ರೀಕೃಷ್ಣ.